ಪ್ರೀತಿಯ ಕೇಳುಗರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mr Raghv and Mrs Raghv ಕಥೆಯ 31ನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ಶಂಕರಪ್ಪ ಬೆಳಿಗ್ಗೆ ಬೇಗ ಎದ್ದು ಚೇರೆಲ್ಲ ಜೋಡಿಸಿ ಇಡ್ತಾನೆ. ನೀಲಮ್ಮ ತಿಂಡಿ ಮಾಡ್ತಾ ಇರ್ತಾರೆ. ಮೇಕಪ್ ಮಾಡೋರು ಮೈಥಿಲಿನ ರೆಡಿ ಮಾಡ್ತಾ ಇರ್ತಾರೆ. ಅನುನು ರೆಡಿ ಆಗ್ತಾ ಇರ್ತಾಳೆ. ನೀಲಮ್ಮ ಮೈಥಿಲಿಗೆ ತಿಂಡಿ ಕೊಡೋಕೆ ಹೋಗ್ತಾರೆ. ಎರಡು ಕೈಗೂ ಮೆಹಂದಿ ಹಾಕಿರ್ತಾರೆ. ನಾನೇ ತಿನ್ನಿಸ್ತೀನಿ ಹೇಳಿ ತಿನ್ನಿಸ್ತಾರೆ. ಆಹಾ, ಎಂಥ ಅಜ್ಜಿ, ಈ ಥರ ಅಜ್ಜಿ ಯಾರಿಗೂ ಸಿಗಲ್ಲ. ಮೈತು, ನಿನ್ನ ಅದೃಷ್ಟ ಕಣೆ ಹೇಳ್ತಾಳೆ ಅನು. ಹ್ಞೂ ಹೇಳ್ತಾಳೆ ಮೈಥಿಲಿ. ಸರಿ, ಬೇಗ ಬೇಗ ಹೊರಡಿ, 7 ಗಂಟೆಗೆ ಹೋಗಬೇಕು, ಗಾಡಿ ಕಳಿಸ್ತಾರೆ ಅಂತೆ. ಹ್ಞೂ ಅಜ್ಜಿ, ನೀವು ಹೊರಟೇ ಇಲ್ಲ, ಹೋಗಿ ಬೇಗ ಹೊರಡಿ ಹೇಳ್ತಾಳೆ ಅನು. ಹ್ಞೂ ಹೇಳಿ ಹೋಗ್ತಾರೆ ನೀಲಮ್ಮ. ಇತ್ತ ಅರುಂಧತಿ ಅವರು ಎಲ್ಲ ತಯಾರು ಮಾಡಿ ರಾಘವ್ನ ರೆಡಿ ಮಾಡ್ತಾರೆ. ಅತ್ತೆಗೆ ಸೀರೆ ಉಡಿಸಿ ಮಂಟಪಕ್ಕೆ ಬೇಕಾಗಿರೋದು ಎಲ್ಲ ಪ್ಯಾಕ್ ಮಾಡಿ ಇಡ್ತಾರೆ. ಮೈಥಿಲಿಗೆ ಒಡವೆ ಸೀರೆ ಎಲ್ಲ ಹಿಡ್ಕೋತಾರೆ. ಹೋಗೋಣ ಬನ್ನಿ ಹೇಳ್ತಾರೆ. ಹೋಗುವಾಗ ವನಜ, ಸಂಜೆ ಮನೆ ತುಂಬಿಸಿಕೊಳ್ಳೋ ಶಾಸ್ತ್ರಕ್ಕೆ ಎಲ್ಲ ರೆಡಿ ಮಾಡಿ ಇಡು, 6 ಗಂಟೆಗೆ ಬರ್ತೀವಿ ಹೇಳ್ತಾರೆ. ಓಕೆ ಅಮ್ಮ ಹೇಳ್ತಾಳೆ ವನಜ. ರಾಗ್ ಬಾ ಹೋಗೋಣ, ನಿನ್ನ ಬಟ್ಟೆ ಹಿಡ್ಕೊ ಹೇಳ್ತಾರೆ. ರಾಘವ್ ಬರ್ತಾನೆ. ಮನೆಯಿಂದ ಹೊರಡ್ತಾರೆ. ಹಾಲ್ಗೆ ಹೋಗಿ ಎಲ್ಲ ಜೋಡಿಸಿ ಇಡ್ತಾರೆ. ಒಡವೆ ಎಲ್ಲ ಶಾಂತಲಾದೇವಿಯವರ ಹತ್ರ ಕೊಟ್ಟು, ಅತ್ತೆ ಜೋಪಾನ, ನಾನು ಪುರೋಹಿತರಿಗೆ ಏನು ಬೇಕು ನೋಡ್ತೀನಿ. ಸರಿ ಹೇಳ್ತಾರೆ. ರಾಘವ್ ನೀನು ರೂಮ್ಗೆ ಹೋಗು, ರೆಡಿ ಮಾಡ್ತಾರೆ ನಿನ್ನ ಹೇಳ್ತಾರೆ. ಓಕೆ ಹೇಳಿ ಹೋಗ್ತಾನೆ. ಅರುಂಧತಿ ಅವರು ಪುರೋಹಿತರು ಕೇಳಿದ್ದು ಕೊಟ್ಟು ಬರ್ತಾರೆ. ಆಗ ಶಂಕರಪ್ಪ ಮೈಥಿಲಿನ ಕರ್ಕೊಂಡು ಬರ್ತಾನೆ. ಹುಡುಗಿ ರೂಮ್ ಅದು, ಹೋಗಿ ಎಲ್ಲ ಅಲ್ಲಿ ಇಟ್ಟು ರೆಡಿಯಾಗಿ ಹೇಳ್ತಾರೆ ಅರುಂಧತಿ ಅವರು. ಹ್ಞೂ ಹೇಳಿ ಹೋಗ್ತಾರೆ. ಅರುಂಧತಿ ಅವರು ಜೊತೆಗೆ ಹೋಗಿ ತಂದಿರುವ ಒಡವೆ ಸೀರೆ ಕೊಡ್ತಾರೆ. ಪುರೋಹಿತರು ಎಲ್ಲ ರೆಡಿ ಮಾಡಿ ಗಂಡು ಹೆಣ್ಣನ್ನು ಕರ್ಕೊಂಡು ಬನ್ನಿ ಹೇಳ್ತಾರೆ. ರಾಘವ್ ಮತ್ತೆ ಮೈಥಿಲಿನ ಕರ್ಕೊಂಡು ಬರ್ತಾರೆ. ಕೂತ್ಕೊಳ್ಳಿ ಹೇಳಿ ಪೂಜೆ ಎಲ್ಲ ಮಾಡಿಸ್ತಾರೆ. ರಾಘವ್ ಮೈಥಿಲಿನ ನೋಡ್ತಾ ಇರ್ತಾನೆ. ದೇವತೆ ಹಾಗೆ ಕಾಣಿಸ್ತಾ ಇದ್ದಾಳೆ ಅಂತ ಅನ್ಕೊಳ್ತಾ ನೋಡ್ತಾ ಇರ್ತಾನೆ. ಶಂಕರಪ್ಪ ಮತ್ತೆ ಅರುಂಧತಿ ಅವರು ಎಲ್ಲ ಅರೇಂಜ್ಮೆಂಟ್ ನೋಡ್ತಾ ಬರ್ತಾರೆ. ಬಂದಿರೋರನ್ನ ಮಾತಾಡಿಸ್ತಾ ಬರ್ತಾರೆ. Maithili friends, Raghav friends, office staffs, Maithili neighbours ಎಲ್ಲ ಬಂದಿರ್ತಾರೆ. ಮೈಥಿಲಿ ನೇಬರ್ಸ್ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾ ಇರ್ತಾರೆ. ಏನ್ರಿ ಇದು ಅಲಂಕಾರ, ಮೈಸೂರು ಅರಮನೆ ಹಾಗೆ ಮಾಡಿದ್ದಾರೆ. ಊರಿ ಕೋಟ್ಯಾಧೀಶರು ಕಣ್ರಿ ಅವರು, ಈ ಊರಿನಲ್ಲಿ ಅವರಷ್ಟು ಶ್ರೀಮಂತರು ಯಾರಿಲ್ಲ ಅಂತೆ. ನೋಡಿ, MLA, ಶಾಸಕರು, ಇನ್ಸ್ಪೆಕ್ಟರ್, ಡಾಕ್ಟರ್ಸ್ ಎಲ್ಲ ಬಂದಿದ್ದಾರೆ. ಹೌದು ಅಲ್ವಾ, ನಾವೆಲ್ಲ ಅವರನ್ನು ಮಾತಾಡಿಸೋಕ್ಕೆ ಹೋಗೋಕ್ಕೆ ಆಗಲ್ಲ. ಇವರು ಮದುವೆಗೆ ಕರೆದಿದ್ದಕ್ಕೆ ಬಂದಿದ್ದಾರೆ ಅಂದರೆ ಗೊತ್ತಾಗುತ್ತೆ ಇವರೆಷ್ಟು ಶ್ರೀಮಂತರು ಅಂತ.
ಹೀಗೆ ಮಾತಾಡ್ತಾ ಇರ್ತಾರೆ ಮೈಥಿಲಿ ನೆರೆಹೊರೆಯವರು. ಈಗ ಮಾಂಗಲ್ಯಧಾರಣೆ. ಮಾಂಗಲ್ಯಕ್ಕೆ ಆಶೀರ್ವಾದ ಮಾಡಿ ಹೇಳ್ತಾರೆ ಪುರೋಹಿತರು. ಆಗ ಅರುಂಧತಿ ಅವರು, ನೀಲಮ್ಮ, ಶಂಕರಪ್ಪ, ಶಾಂತಲಾದೇವಿ ಅವರು ಮಂಟಪಕ್ಕೆ ಹೋಗ್ತಾರೆ. ಪುರೋಹಿತರು ಗಟ್ಟಿ ಮೇಳ ಹೇಳಿ ತಾಳಿ ಕಟ್ಟೋಕೆ ಹೇಳ್ತಾರೆ. ರಾಘವ್ಗೆ ಏನೋ ನಡುಕ, ಮೈಥಿಲಿಗೆ ಎದೆ ಬಡಿತ ಜೋರಾಗುತ್ತೆ. ಕಣ್ಣು ಮುಚ್ಚಿ ಕೂತ್ಕೊಳ್ತಾಳೆ. ಅರುಂಧತಿ ಅವರು ರಾಘವ್ಗೆ ಕಟ್ಟು ಹೇಳ್ತಾರೆ. ಧೈರ್ಯ ಮಾಡಿ ಕೊರಳಿಗೆ ಹಾಕಿ ಸಿಕ್ಕಿಸ್ತಾನೆ. ಎಲ್ಲರೂ ಅಕ್ಷತೆ ಹಾಕ್ತಾರೆ. ಶಂಕರಪ್ಪ ಮತ್ತೆ ನೀಲಮ್ಮನ ಕಣ್ಣು ತುಂಬಿ ಬರುತ್ತೆ. ಕಣ್ಣು ಉಜ್ಜುತ್ತಾ ಅಕ್ಷತೆ ಹಾಕ್ತಾರೆ. ಪುರೋಹಿತರು ರಾಘವ್ಗೆ ಸಿಂಧೂರ ಹಾಕೋಕೆ ಹೇಳ್ತಾರೆ. ಅರುಂಧತಿ ಅವರಿಗೆ ಖುಷಿಯಿಂದ ಕಣ್ಣು ತುಂಬುತ್ತೆ. ಸಪ್ತಪದಿ ಪ್ರದಕ್ಷಿಣೆ ಹಾಕಲು ಹೇಳ್ತಾರೆ. ಎಲ್ಲರ ಆಶೀರ್ವಾದ ತಗೊಳ್ಳಿ ಹೇಳ್ತಾರೆ. ಎಲ್ಲ ಆಗಿ ಫೋಟೋಶೂಟ್ಗೆ ನಿಲ್ತಾರೆ. 3-4 ಫೋಟೋ ಆದಮೇಲೆ ಬಂದಿರುವ ಗೆಸ್ಟ್ ವಿಶ್ ಮಾಡೋಕೆ ಬರ್ತಾರೆ. ಕೆಲವರು ಗಿಫ್ಟ್ ಕೊಟ್ಟು ವಿಶ್ ಮಾಡ್ತಾರೆ. ಕೊನೆಗೆ ರಾಘವ್ ಫ್ರೆಂಡ್ಸ್ ಎಲ್ಲರೂ ಬಂದು ಮೈಥಿಲಿ ಮತ್ತು ರಾಘವ್ ಫೋಟೋ ಫ್ರೇಮ್ ಮತ್ತು ಹನಿಮೂನ್ ಹೋಗೋಕೆ ಟಿಕೆಟ್ ಗಿಫ್ಟ್ ಕೊಡ್ತಾರೆ. ಅನು ಮೈಥಿಲಿ ಮತ್ತು ರಾಘವ್ ಫೋಟೋನ ಗ್ಲಾಸ್ ಒಳಗೆ ಹಾಕಿ ಅದರಲ್ಲಿ Mr Raghv and Mrs Raghav ಅಂತ ಬರೆದಿರೋ ಗಿಫ್ಟ್ ಕೊಡ್ತಾಳೆ. ಎಲ್ಲರಿಗೂ ಆ ಗಿಫ್ಟ್ ತುಂಬ ಇಷ್ಟ ಆಗುತ್ತೆ. ನನ್ನ ಮೈತು ಮಿಸ್ಸಸ್ ರಾಘವ್ ಆದ್ಲು ಹೇಳಿ ತಬ್ಬಿ ಅಳ್ತಾಳೆ. ಮೈಥಿಲಿನೂ ಅಳ್ತಾಳೆ. ನೀಲಮ್ಮ ಸಮಾಧಾನ ಮಾಡ್ತಾರೆ. ಆಗ ಅರುಂಧತಿ ಅವರು ನಮ್ಮದು ಎಲ್ಲರದ್ದು ಫೋಟೋ ತೆಗೀರಿ ಹೇಳಿ ಎಲ್ಲರೂ ನಿಲ್ತಾರೆ. ಫೋಟೋ ಆದಮೇಲೆ ಊಟ ಮಾಡೋಕೆ ಕರ್ಕೊಂಡು ಹೋಗ್ತಾರೆ. ರಾಘವ್ ಫ್ರೆಂಡ್ಸ್ ಎಲ್ಲರೂ ಅನುನ ಸಮಾಧಾನ ಮಾಡ್ತಾರೆ. ರಾಯನ್ ಅನು ಜೊತೆನೇ ಇದ್ದು ಧೈರ್ಯ ಹೇಳ್ತಾ ಇರ್ತಾನೆ. ಎಲ್ಲರೂ ಊಟಕ್ಕೆ ಕೂತ್ಕೋತಾರೆ. ಮೈಥಿಲಿ ರಾಘವ್ಗೆ ಊಟ ಬಡಿಸೋ ಶಾಸ್ತ್ರ ಮಾಡ್ತಾರೆ. ರಾಘವ್ ಗಿಫ್ಟ್ ಕೊಡದೆ ಬಡಿಸಲ್ಲ ನಮ್ಮ ಹುಡುಗಿ ಹೇಳ್ತಾರೆ ಮೈಥಿಲಿ ಫ್ರೆಂಡ್ಸ್ ಮತ್ತು ನೆರೆಹೊರೆಯವರು. ರಾಘವ್ ಬ್ರೇಸ್ಲೆಟ್ ಗಿಫ್ಟ್ ಮಾಡ್ತಾನೆ. ವಾವ್, ಸೂಪರ್ ಆಗಿದೆ ಹೇಳ್ತಾಳೆ ಕಾವ್ಯ. ಮೈಥಿಲಿ ನೇಬರ್ಸ್ ಶಾಕ್ ಆಗ್ತಾರೆ. ಒಡವೆಯಲ್ಲಿ ಮುಳುಗಿಸಿಬಿಟ್ಟಿದ್ದಾರೆ ಅಲ್ವೇನ್ರಿ ಅಂತ ಪದ್ಮಿನಿ ಕಮಲಮ್ಮನ ಕಿವಿ ಹತ್ತಿರ ಹೇಳ್ತಾಳೆ. ಊರಿ ಅದೃಷ್ಟ ಅವಳದು, ಊಟ ಬಡಿಸು ಮೈತು ಹೇಳ್ತಾರೆ. ಮೈಥಿಲಿ ಬಡಿಸ್ತಾಳೆ. ಇಬ್ಬರು ಒಬ್ಬರಿಗೊಬ್ಬರು ತಿನ್ನಿಸಿ ಹೇಳ್ತಾರೆ. ಮೊದಲು ಸ್ವೀಟ್ ತಿನ್ನಿಸಿ ಹೇಳ್ತಾರೆ. ಇಬ್ಬರು ಸ್ವೀಟ್ ತಿನ್ನಿಸ್ತಾರೆ. ಎಲ್ಲರೂ ಊಟ ಮಾಡ್ತಾ ಇರ್ತಾರೆ. ರಾಯನ್ ಅನು ಜೊತೆ ಮಾತಾಡಿ ನಂಬರ್ ಕೇಳ್ತಾನೆ. ಯಾಕೆ ನಂಬರ್ ಹೇಳ್ತಾಳೆ. ಸುಮ್ಮನೆ ರೀ, ನಾವು ಇನ್ನು ಸಂಬಂಧಿಕರ ಹಾಗೆ ಅಲ್ವಾ ಹೇಳ್ತಾನೆ. ನಾವು ಹೇಗೆ ಸಂಬಂಧಿಕರು? ಮೈಥಿಲಿ ಮತ್ತು ರಾಘವ್ ಫ್ಯಾಮಿಲಿ ಸಂಬಂಧಿಕರು ಹೇಳ್ತಾಳೆ. ನೀವು ಮೈಥಿಲಿ ಅವರ ಫ್ರೆಂಡ್, ನಾವು ರಾಘವ್ ಫ್ರೆಂಡ್, ನಾವು ಫ್ರೆಂಡ್ಶಿಪ್ ಸಂಬಂಧಿಕರು ಆಗಿಲ್ವಾ ಹೇಳ್ತಾನೆ. ಅನು ನಗ್ತಾಳೆ. ರಾಯನ್ ನಗ್ತಾ ಹೇಳ್ತಾನೆ, ನಿಮ್ಮ ಮುಖದಲ್ಲಿ ನಗು ಇದ್ದರೆ ತುಂಬ ಚೆನ್ನಾಗಿ ಕಾಣಿಸ್ತೀರಿ ಅಂತ. ಓ ಸಾಕು ಸುಳ್ಳು ಹೇಳಿದ್ದು ಹೇಳಿ ಕೈ ತೊಳೆಯೋಕೆ ಹೋಗ್ತಾಳೆ. ಎಲ್ಲರೂ ಊಟ ಮುಗಿಸಿ ಹೆಣ್ಣನ್ನು ಕಳಿಸಿಕೊಡುವ ಶಾಸ್ತ್ರ ಮಾಡ್ತಾರೆ. ಮೈಥಿಲಿ ನೀಲಮ್ಮ ಮತ್ತು ಶಂಕರಪ್ಪನ ತಬ್ಬಿ ತುಂಬ ಅಳ್ತಾಳೆ. ಅವರು ಅಳೋದು ನೋಡಿ ಎಲ್ಲರ ಕಣ್ಣಲ್ಲೂ ನೀರು ಬರುತ್ತೆ.
ನೆರೆಹೊರೆಯವರ ಆಶೀರ್ವಾದ ತಗೊಂಡು ಅಳ್ತಾ ಹೊರಡ್ತಾಳೆ ಮೈಥಿಲಿ. ಶಂಕರಪ್ಪ ಮೈಥಿಲಿ ಕೈನ ಅರುಂಧತಿಯವರ ಕೈಯಲ್ಲಿ ಇಟ್ಟು, ನನ್ನ ಮಗಳನ್ನು ನಿಮಗೆ ಒಪ್ಪಿಸ್ತಾ ಇದ್ದೀನಿ, ಇನ್ನು ಮುಂದೆ ನಿಮ್ಮ ಮಗಳು ಅಂದ್ಕೊಂಡು ನೋಡ್ಕೊಳ್ಳಿ ಹೇಳಿ ಅಳ್ತಾನೆ. ನೀವು ಏನೂ ಯೋಚನೆ ಮಾಡ್ಕೋಬೇಡಿ, ಮೈಥಿಲಿ ಇನ್ಮುಂದೆ ನನ್ನ ಮಗಳು ಹೇಳ್ತಾರೆ ಅರುಂಧತಿಯವರು. ಶಂಕರಪ್ಪ ಕಣ್ಣು ಒರೆಸುತ್ತಾ, ಅಳ್ಬೇಡ ಮಗಳೇ, ನಿಂಗೆ ಅಮ್ಮ ಸಿಕ್ಕಿದ್ರು ಅಂದ್ಕೊಂಡು ಖುಷಿಯಾಗಿರು ಹೇಳ್ತಾನೆ. ಸರಿ, ನಾವಿನ್ನು ಹೊರಡ್ತೀವಿ, ಮನೆ ತುಂಬಿಸೋ ಮುಹೂರ್ತಕ್ಕೆ ನಾವು ಅಲ್ಲಿ ಇರಬೇಕು ಹೇಳ್ತಾರೆ ಅರುಂಧತಿ ಅವರು. ಆಯಿತು ಹೇಳಿ ಕೈ ಮುಗಿತಾನೆ ಶಂಕರಪ್ಪ. ಅನು ಅಳ್ತಾ ಒಳಗೆ ಹೋಗ್ತಾಳೆ. ಕಮಲಮ್ಮ ಅನು ಜೊತೆ ಹೋಗಿ ಸಮಾಧಾನ ಮಾಡ್ಕೊ ಹೇಳಿ ಕರ್ಕೊಂಡು ಬರ್ತಾಳೆ. ಮೈಥಿಲಿ ಕಾರ್ನಲ್ಲಿ ಕೂತ್ಕೊಂಡು ಅಳ್ತಾ ಎಲ್ಲರಿಗೂ ಟಾಟಾ ಮಾಡ್ತಾಳೆ. ರಾಘವ್ ಫ್ರೆಂಡ್ಸ್ ಅವರ ಹಿಂದೆನೇ ಹೋಗ್ತಾರೆ. ಸ್ವಲ್ಪ ಹೊತ್ತು ಅಳ್ತಾ ನಿಲ್ತಾರೆ ಎಲ್ರು. ಆಮೇಲೆ ಎಲ್ಲರೂ ಹೊರಡ್ತಾರೆ. ಮೈಥಿಲಿ ಹೋಗುತ್ತಿರುವಾಗಲೂ ಅಳ್ತಾನೆ ಇರ್ತಾಳೆ. ಆಗ ರಾಘವ್ ಹೇಳ್ತಾನೆ, ಯಾಕೆ ಇಷ್ಟೊಂದು ಅಳೋದು, ಸತ್ತೋದ ಹಾಗೆ ಅಳ್ತಾ ಇದ್ದೀಯಾ? ಮದುವೆ ಆಗಿ ಹೋಗುವಾಗ ಎಷ್ಟು ಖುಷಿಯಲ್ಲಿರ್ತಾರೆ, ಈಗೆಲ್ಲ ಮೊದಲಿನ ಹಾಗೆ ಇರುತ್ತಾ? ನೀನು ಹಳ್ಳಿ ಗುಗ್ಗು ಥರ ಆಡ್ತೀಯ ಹೇಳ್ತಾನೆ. ಮೈಥಿಲಿ ಕೋಪದಿಂದ ರಾಘವ್ ಮುಖ ನೋಡ್ತಾಳೆ. ರಾಗ್ ಸುಮ್ಮನಿರು, ನಿಂಗೇನೂ ಗೊತ್ತಾಗಲ್ಲ ಹೇಳ್ತಾರೆ ಅರುಂಧತಿ ಅವರು. ಏನು ಮಮ್ಮಿ ಗೊತ್ತಾಗಲ್ಲ, ಇಷ್ಟೊಂದು ಸೆಂಟಿಮೆಂಟ್ ಇದ್ದರೆ ಹೇಗೆ ಹೇಳ್ತಾನೆ. ಮೈಥಿಲಿ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಬೇಜಾರಂದರೆ ಏನು ಅಂತಾನೆ ಗೊತ್ತಿಲ್ಲ ಇವನಿಗೆ, ನನಗೆ ಇನ್ನೂ ಅಳೋಕ್ಕೂ ಸ್ವಾತಂತ್ರ್ಯ ಇಲ್ಲ, ದೇವ್ರೇ ಇವನ ಜೊತೆ ಹೇಗಪ್ಪ ಇರಲಿ ಅಂತ ಕಣ್ಣೀರು ಒರೆಸ್ತಾಳೆ. ಆಗ ಕಾರ್ ಗೇಟ್ ಒಳಗೆ ಹೋಗುತ್ತೆ. ದೊಡ್ಡದಾದ ಕಾಂಪೌಂಡ್, ದೊಡ್ಡ ಗೇಟ್, ಅರಮನೆ ಹಾಗೆ ಮನೆ, ಅದೆಲ್ಲ ನೋಡ್ತಾ ಇಳಿತಾಳೆ ಮೈಥಿಲಿ. ಅರುಂಧತಿಯವರು ವನಜಾನ ಕರೀತಾರೆ. ವನಜ ಆರತಿ ತಟ್ಟೆ, ಅಕ್ಕಿ, ಸೇರು, ಬೆಲ್ಲ ಇಟ್ಟು ತರ್ತಾಳೆ. ರಾಘವ್ ಮತ್ತೆ ಮೈಥಿಲಿನ ನಿಲ್ಲಿಸಿ ಆರತಿ ಮಾಡಿ ಸೇರು ಒದ್ದು ಒಳಗೆ ಬರೋಕೆ ಹೇಳ್ತಾರೆ. ಮೈಥಿಲಿ ಸೇರು ಒದ್ದು ಒಳಗೆ ಬರ್ತಾಳೆ. ದೀಪ ಹಚ್ಚು ಹೇಳ್ತಾರೆ ಶಾಂತಲಾದೇವಿ ಅವರು. ದೀಪ ಹಚ್ಚಿ ಕೈ ಮುಗಿದು ಬಂದು ಅರುಂಧತಿ ಅವರ ಮತ್ತೆ ನೀಲಮ್ಮನ ಕಾಲು ಹಿಡಿತಾಳೆ. ಇಬ್ರು ಆಶೀರ್ವಾದ ಮಾಡಿ ರೂಮ್ಗೆ ಬಿಡ್ತಾರೆ. ಇದು ರಾಘವ್ ರೂಮ್, ಇನ್ನು ಇದು ನಿಂದು, ಫ್ರೆಶ್ ಆಗಿ ಬಟ್ಟೆ ಎಲ್ಲ ಜೋಡಿಸಿ ಇಡು ಹೇಳ್ತಾರೆ. ಆಗ ರಾಘವ್ ಹೇಳ್ತಾನೆ, ನಾನು ಫ್ರೆಶ್ ಆಗಬೇಕು ಮಮ್ಮಿ ಅಂತ. ಯಾರು ಬೇಡ ಅಂದರು ಹೇಳ್ತಾರೆ. ಇವಳು ಇದ್ದರೆ ಹೇಗೆ ಫ್ರೆಶ್ ಆಗಲಿ ಹೇಳ್ತಾನೆ. ಇವಳು ನಿನ್ನ ಹೆಂಡತಿ, ಬೇರೆ ಯಾರೋ ಅಲ್ಲ ಹೇಳ್ತಾರೆ ಅರುಂಧತಿ ಅವರು. ರಾಘವ್, ಇನ್ನು ಇವಳಿಗೆ ಬೈಬೇಡ, ನೀನು ಹೆಲ್ಪ್ ಮಾಡೋ ಅವಳಿಗೆ, ಹೊಸ ಮನೆ ಅವಳಿಗೆ, ಸ್ವಲ್ಪ ದಿನ ಅಡ್ಜಸ್ಟ್ ಆಗೋಕ್ಕೆ ಕಷ್ಟ ಆಗುತ್ತೆ ಅವಳಿಗೆ, ನೀನು ಸಪೋರ್ಟಾಗಿ ಇರು ಹೇಳ್ತಾರೆ. ನಾನು ಫ್ರೆಶ್ ಆಗಬೇಕು ಹೋಗ್ತೀನಿ, ಏನಾದರೂ ಇದ್ದರೆ ನನ್ನ ಕೇಳು ಹೇಳಿ ಹೋಗ್ತಾರೆ. ಕತೆ ಮುಂದುವರಿಯುವುದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.